H C N ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್.
ಕಾಡಾನೆ ದಾಳಿಯಿಂದ ಕಾಫಿ ಬೆಳೆಗಾರರಿಗೆ ತೀವ್ರ ನಷ್ಟ ಹಿನ್ನೆಲೆ ಅರೆಹಳ್ಳಿ ಹೋಬಳಿಯ ಬೀಳಗವಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿದ ಡಿಎಫ್ಒ. ಕಾಡಾನೆಯಿಂದ ಉಂಟಾಗಿರುವ ಆರ್ಥಿಕ ನಷ್ಟಕ್ಕೆ ಕಾಫಿ ಬೆಳೆಗಾರರೊಂದಿಗೆ ಚರ್ಚೆ. ಹಾಸನದಲ್ಲಿ ಮೂರು ದಿನಗಳ ಕಾನೂನು ಕಾರ್ಯಾಗಾರಕ್ಕೆ ಚಾಲನೆ. ವಕೀಲರು, ನ್ಯಾಯಾಧೀಶರು ಒಂದು ವಾಹನದ ಎರಡು ಚಕ್ರ ಇದ್ದಂತೆ, ನ್ಯಾಯಾಧೀಶ ಎಚ್ ಟಿ ನಾಗೇಂದ್ರ ಪ್ರಸಾದ್ ಅಭಿಪ್ರಾಯ. ಚನ್ನರಾಯಪಟ್ಟಣ ಸಂತೆಯಲ್ಲಿ ರೈತರ ಹೆಸರಿನಲ್ಲಿ ಕಳಪೆ ಬೆಣ್ಣೆ ತಯಾರಿಸಿ ಮಾರಾಟ, ಸಾರ್ವಜನಿಕರಿಂದ ಆರೋಪ. ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟದ ಅಧಿಕಾರಿಗಳಿಂದ ವ್ಯಾಪಾರಸ್ಥರ ಬೆಣ್ಣೆ ಪರೀಕ್ಷೆ, ಕಳಪೆ ಬೆಣ್ಣೆ ವ್ಯಾಪಾರಿಗಳಿಗೆ ಕ್ರಮದ ಎಚ್ಚರಿಕೆ.
ಕಾಡಾನೆಗಳ ದಾಳಿಯಿಂದ ಕಾಫಿ ತೋಟಗಳು ಸರ್ವನಾಶವಾಗುವುದಕ್ಕೆ ಕಾಫಿ ತೋಟಗಳ ಮಾಲೀಕರಿಂದ ತೀವ್ರ ವಿರೋಧ ವ್ಯಕ್ತವಾದ ಹಿನ್ನೆಲೆ ಕಾಫಿ ಬೆಳೆಗಾರರ ಮನವಿಗೆ ಸ್ಪಂದಿಸಿದ ಡಿಎಫ್ಒ ಸೌರಭ್ ಕುಮಾರ್ ಖುದ್ದು ಭೇಟಿ ನೀಡಿ ಕಾಫಿ ಬೆಳೆಗಾರರೊಂದಿಗೆ ಚರ್ಚೆ ನಡೆಸಿದರು.
ಬೇಲೂರು ತಾಲೂಕು ಅರೆಹಳ್ಳಿ ಹೋಬಳಿಯ ಬೆಳಗವಳ್ಳಿ ಗ್ರಾಮಕ್ಕೆ ತಾಲೂಕು ವ್ಯಾಪ್ತಿಯ ಅರಣ್ಯಾಧಿಕಾರಿಗಳು ಭೇಟಿ ನೀಡಿದ್ದ ವೇಳೆ ಅಧಿಕಾರಿಗಳನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಘಟನೆ ಕೆಲ ದಿನಗಳ ಹಿಂದೆ ನಡೆದಿತ್ತು. ಹಾಸನ ಜಿಲ್ಲಾ ಅರಣ್ಯಾಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡುವಂತೆ ಬಿಗಿಪಟ್ಟು ಹಿಡಿದ ಕಾಫಿ ಬೆಳೆಗಾರರ ಮನವಿಗೆ ಸ್ಪಂದಿಸಿದ ಡಿಎಫ್ಒ ಸೌರಭ್ ಕುಮಾರ್ ಖುದ್ದು ಭೇಟಿ ನೀಡಿ ಕಾಫಿ ಬೆಳೆಗಾರರೊಂದಿಗೆ ಚರ್ಚಿಸಿದರು. ಈ ವೇಳೆ ಕಾಫಿ ಬೆಳೆಗಾರ ಚೇತನ್ ಪ್ರಕಾಶ್ ಮಾತನಾಡಿ, ನಾಲ್ಕೈದು ಗುಂಪಿನ ಕಾಡಾನೆಗಳು ಒಟ್ಟೊಟ್ಟಿಗೆ ಕಾಫಿ ತೋಟಗಳಿಗೆ ದಾಂಗುಡಿ ಇಡುತ್ತಿರೋದ್ರಿಂದ ಹಲವಾರು ವರ್ಷಗಳಿಂದ ಮಕ್ಕಳಂತೆ ಸಾಕಿದ ಕಾಫಿ ಗಿಡಗಳು ನೆಲ ಕಚ್ಚಿವೆ. ಚಿಕ್ಕಮಗಳೂರು ವಿಭಾಗದಿಂದ ಚೀಕನಹಳ್ಳಿ ಮಾರ್ಗವಾಗಿ ಇನ್ನೊಂದು ಕಾಡಾನೆಯ ಗುಂಪು ಅರೆಹಳ್ಳಿ ಹೋಬಳಿ ಕಡೆ ಬಂದಿರುವ ಮಾಹಿತಿ ಇದೆ. ಆನೆಗಳನ್ನು ಶಾಶ್ವತವಾಗಿ ಸ್ಥಳಾಂತರ ಮಾಡುವುದೊಂದೇ ಸಮಸ್ಯೆಗಿರುವ ಪರಿಹಾರ. ಕೇವಲ ಕಣ್ಣೊರೆಸುವ ತಂತ್ರವಾಗಿ ಬೆಳೆ ನಷ್ಟ ಭರಿಸೋದಕ್ಕಿಂತ ನಷ್ಟಗೊಂಡ ಬೆಳೆಗಾರರಿಗೆ ಎಕರೆಗೆ ಇಂತಿಷ್ಟು ಎಂದು ಸೂಕ್ತ ಪರಿಹಾರ ನೀಡಲೇಬೇಕು. ಪಟಾಕಿ ಸಿಡಿಸಿ ಭಯಪಡಿಸಿ ಆನೆಗಳನ್ನು ಓಡಿಸೋದ್ರಿಂದ ಬೆಳೆ ಇನ್ನಷ್ಟು ಹಾನಿಯಾಗುತ್ತದೆ. ಆದ್ದರಿಂದ ಆನೆಗಳನ್ನು ನಾಜೂಕಾಗಿ ಬೇರೆಡೆಗೆ ಓಡಿಸುವ ತಂತ್ರವನ್ನ ಆನೆ ಕಾರ್ಯಪಡೆ ತಂಡಕ್ಕೆ ತರಬೇತಿ ನೀಡಬೇಕು ಎಂದರು. ಡಿಎಫ್ಒ ಸೌರಭ್ ಕುಮಾರ್ ಮಾತನಾಡಿ, ವಿಪರೀತ ಉಪಟಳ ನೀಡುತ್ತಿದ್ದ ಕಾಡಾನೆಗಳನ್ನು ಈಗಾಗಲೇ ಸ್ಥಳಾಂತರ ಮಾಡಲಾಗಿದೆ. ಸಂಪೂರ್ಣ ಆನೆಗಳ ಶಾಶ್ವತ ಸ್ಥಳಾಂತರ ಕಷ್ಟ ಸಾಧ್ಯ. ಕಾಡಾನೆಗಳಿಂದ ಉಂಟಾಗಿರುವ ಬೆಳೆ ನಷ್ಟದ ಅಂಕಿಅಂಶವನ್ನು ಸೂಕ್ತವಾಗಿ ಪರಿಶೀಲಿಸಿ ಎಕ್ಸ್ಗ್ರೇಷಿಯಾ ನೀಡಲಾಗುವುದು. ಚಿಕ್ಕಮಗಳೂರು ವಿಭಾಗದಿಂದ ಕಾಡಾನೆಗಳನ್ನು ಹಾಸನ ಸರಹದ್ದು ವ್ಯಾಪ್ತಿಗೆ ಓಡಿಸದಂತೆ ಅಧಿಕಾರಿಗಳ ಜೊತೆ ಚರ್ಚಿಸಿದ್ದೇನೆ ಎಂದು ಆಶ್ವಾಸನೆ ನೀಡಿದರು. ಈ ವೇಳೆ ಬೇಲೂರು ವಲಯ ಅರಣ್ಯಾಧಿಕಾರಿ ವಿನಯ್ ಕುಮಾರ್ ಮತ್ತು ಇತರೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು, ಕಾಫಿ ಬೆಳೆಗಾರರಾದ ಹರೀಶ್ ಬಿಪಿ, ಮಹೇಂದ್ರ, ಕಾಂತರಾಜ್, ಪರಮೇಶ್, ಶಿವಪ್ಪ, ಮಲ್ಲಿಕಾರ್ಜುನ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. H C N news, Belur.
ನಮ್ಮ honourable M P honourable M P already ಬುಧವಾರ ನಾಲ್ಕು ಗಂಟೆ ಸಂಜೆ ನಮಗೆ ಟೈಮ್ ಕೊಟ್ಟಿದ್ದಾರೆ. ಫಾರೆಸ್ಟ್ ಕಂಟ್ರೋಲ್ ರೂಮ್ಗೆ ಬರ್ತಾ ಇದ್ದಾರೆ, ಏನೇನು ಇಶ್ಯೂಸ್ ಇದೆ ಅದು discuss ಮಾಡಲಿಕ್ಕೆ. Not only ಆನೆ ಇಶ್ಯೂಸ್, ಬೇರೆ ಇಶ್ಯೂಸ್. ಸೊ ಸಪೋಸ್ ಈ ರೀತಿ, see, translocation of entire population is not a legal.
Which is highly impossible from your side also.
ಹಾ ಹಾ ಸೊ ಅದು ತಾವು ಡಿಸ್ಕಸ್ ಮಾಡಲಿಕ್ಕೆ if you want,
It will ಅವ್ರ ಕಡೆ ಅವರು ಮಾಡಲ್ಲ ಅದನ್ನು. ಹಾಂ
ಬರೀ ರಾಜಕೀಯ ಲೆವೆಲ್ ಈ ಲೆವೆಲ್ ಹೋದ್ರೆ ಏನು ಮಾಡೋಕ್ಕಾಗಲ್ಲ.
then ನಾಲ್ಕು ಗಂಟೆ ಅವರು ಬರ್ತಾರೆ. ತಾವು ಒಂದೂವರೆ ಎರಡು ಗಂಟೆ ಬಂದ್ರೆ ಫಸ್ಟ್ ನಾವು ಎರಡು ತಾಸು ನಮ್ಮ ಪಾಯಿಂಟ್ ಆಫ್ ವ್ಯೂ ಡಿಸ್ಕಸ್ ಮಾಡಿಸ್ಬಿಡೋಣ, ಅಂಡ್ then M P K.
Sir, ಒಂದು ವಿಚಾರ ಹೇಳ, ನಿಮಗೆ ಟ್ರಾನ್ಸ್ಲೊಕೇಶನ್ ಮಾಡಿದ್ರೆ ನಿಮ್ಗೆ ಯಾರಿಗೂ ಕೆಲಸ ಇರಲ್ಲ.
ಸರ್, ಅದೆಲ್ಲ.
ಬಾರ್ ಕೌನ್ಸಿಲ್ನಿಂದ ಉತ್ತಮ ಕೆಲಸವಾಗುತ್ತಿದ್ದು, ವಕೀಲರಿಗೆ ಪುಸ್ತಕದ ಜೊತೆ ಅನುಭವ ಬಂದರೆ ಮಾತ್ರ ಉತ್ತಮ ವಕೀಲರಾಗಲು ಸಾಧ್ಯ. ವಕೀಲರು ಮತ್ತು ನ್ಯಾಯಾಧೀಶರು ಒಂದು ವಾಹನದ ಎರಡು ಚಕ್ರ ಇದ್ದಂತೆ ಇವೆರಡು ಜೊತೆ ಜೊತೆಯಲ್ಲಿಯೇ ಸಾಗಬೇಕೆಂದು ಬೆಂಗಳೂರು ಕರ್ನಾಟಕ ಉಚ್ಚ ನ್ಯಾಯಾಲಯ ಹಾಗೂ ಆಡಳಿತಾತ್ಮಕ ನ್ಯಾಯಮೂರ್ತಿ ಎಚ್ ಡಿ ನರೇಂದ್ರ ಪ್ರಸಾದ್ ತಿಳಿಸಿದರು.
ಹಾಸನ ನಗರದ ಜಿಲ್ಲಾ ನ್ಯಾಯಾಲಯದ ಸಭಾಂಗಣದಲ್ಲಿ ಶನಿವಾರ ಹಮ್ಮಿಕೊಳ್ಳಲಾಗಿದ್ದ ಕಾನೂನು ಕಾರ್ಯಾಗಾರವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮಾಂತರ ಭಾಗದ ಜನರು ನ್ಯಾಯಾಂಗ ವ್ಯವಸ್ಥೆಗೆ ಬರಬೇಕು. ಅವರಲ್ಲಿ ಹೆಚ್ಚು ಜ್ಞಾನ ಎಂಬುದು ಇರುತ್ತದೆ. ಎಲ್ಲವನ್ನೂ ಕಾನೂನು ಚೌಕಟ್ಟಲ್ಲಿ ತೀರ್ಮಾನ ಮಾಡಲಾಗುವುದಿಲ್ಲ. ಪರಿಸ್ಥಿತಿ ಅನುಭವ ನೋಡಿ ತೀರ್ಮಾನ ಮಾಡಬೇಕಾಗುತ್ತದೆ. ಇಂತಹ ಕಾರ್ಯಾಗಾರ ಎಲ್ಲ ಭಾಗದಲ್ಲೂ ಆಗಬೇಕು. ತಿಳಿಯುವುದು ಕಲಿಯುವುದು ಹೆಚ್ಚಿರುತ್ತದೆ. ವಕೀಲರು ಈಗಿನ ತಾಂತ್ರಿಕ ಯುಗಕ್ಕೆ ಅಪ್ಡೇಟ್ ಆಗಲೇಬೇಕು. ಈ ನಿಟ್ಟಿನಲ್ಲಿ ಪ್ರಾಕ್ಟಿಕಲ್ ತಿಳಿಯುವುದು ಹೆಚ್ಚಿನ ಜ್ಞಾನ ಸಿಗುತ್ತದೆ ಎಂದರು. ಹಳ್ಳಿಯಿಂದ ಬಂದ ಮಕ್ಕಳು ಹೆಚ್ಚೆಚ್ಚು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನೋಡಲು ಬಯಸುತ್ತೇನೆ. ಹಾಗೆಯೇ ಬಾರ್ ಕೌನ್ಸಿಲರು ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು ಎಂದರು. ಕಾರ್ಯಾಗಾರದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರಿನ ನ್ಯಾಯಾಧೀಶರಾದ ಎಚ್ಪಿ ಸಂದೇಶ್, ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಟಿಜಿ ಶಿವಶಂಕರೇಗೌಡ, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಟಿಡಿ ಪ್ರಸನ್ನ, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಉಷಾರಾಣಿ, ರಾಜ್ಯ ವಕೀಲರ ಪರಿಷತ್ತು ಅಧ್ಯಕ್ಷ ಎಚ್ಎಲ್ ವಿಶಾಲ ರಘು, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಜಿಕೆ ದಾಕ್ಷಾಯಿಣಿ, ಜಿಲ್ಲಾ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಎಂ ಸಂತೋಷ್, ಉಪಾಧ್ಯಕ್ಷ ಎಚ್ಎನ್ ಯೋಗೇಶ್, ಖಜಾಂಚಿ ಎಚ್ಎನ್ ಪ್ರತಾಪ್, ಜಂಟಿ ಕಾರ್ಯದರ್ಶಿ ಆರ್ ರೂಪಾ, ಎಂಎಸ್ ಕೃಷ್ಣೇಗೌಡ ಇತರರು ಉಪಸ್ಥಿತರಿದ್ದರು. ಹಿರಿಯ ವಕೀಲ ಬಿ ಚಂದ್ರಶೇಖರ್ ಕಾರ್ಯಕ್ರಮ ನಿರೂಪಿಸಿದರು. ಎಚ್ಎಸ್ ಮಂಜುನಾಥ್ ಸ್ವಾಗತಿಸಿದರು. ತ್ರಿವೇಣಿ ನಾಗರಾಜ್ ಪ್ರಾರ್ಥನೆ ಮಾಡಿದರು. H C N News Hassan.
ಸಂವಿಧಾನದ ಅವನ ಹಕ್ಕನ್ನು ಅವನಿಗೆ ಎತ್ತು ತೋರಿಸಿ ಅವನು ಆ ಹಕ್ಕಲ್ಲಿ ಅವನಿಗೆ ನ್ಯಾಯ ದೊರಕಿಸ್ಕೊಡ್ತಕ್ಕಂಥ ನಾವು, ನೀವು ಲಾಯರ್ಸ್ಗಳು, ನಾವು ಯಾವತ್ತೂ ಅಪ್ಡೇಟ್ ಆಗಿರ್ಬೇಕು. ಯಾವತ್ತು ಕಾನೂನು ಚೇಂಜ್ ಆಗುತ್ತೋ ಅದನ್ನ ಅಪ್ಡೇಟ್ ಆಗಿ ಅದ್ರ ಬಗ್ಗೆ ತಿಳ್ಕೊಂಡು ಅದ್ರ ಬಗ್ಗೆ ನಾಲೆಡ್ಜ್ ಇರಬೇಕು. ಈ ತರ ವರ್ಕ್ಶಾಪ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಅಂದ್ರೆ ನಾವು ಅಪ್ಡೇಟ್ ಆಗ್ತೀವಿ. ಜೊತೆಗೆ ಇಂಟ್ರಾಕ್ಟ್ ಮಾಡೋದ್ರಿಂದ ಒಬ್ಬರಿಂದ ಒಬ್ಬರು ನಮ್ಮ ನಾಲೆಡ್ಜ್ ಅನ್ನ ಹಂಚ್ಕೊಳ್ಬೋದು. ಈ ಕಾರ್ಯಕ್ರಮಗಳನ್ನ ಪ್ರತಿ ಒಂದು ಅಸೋಸಿಯೇಷನ್ ನಾನು ಹೋದ್ರು ಹೇಳ್ತೀನಿ, ಮಾಡ್ತಾ ಇರಿ ಅಸೋಸಿಯೇಷನ್ಗೆ ಅಂತ. ಇದ್ರಲ್ಲಿ ಒಂದು ವಿಶೇಷ ಏನು ಅಂತ ಅಂದ್ರೆ, ಈ ಸರಿ ನಮ್ಮ ಬಾರ್ ಕೌನ್ಸಿಲ್ ಈ ಟೀಮ್ ನಾನು ನೋಡ್ದಂಗೆ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲ ಬಾರ್ ಕೌನ್ಸಿಲ್ ಲಾಯರ್ ಆಗಿ ಬಾರ್ ಕೌನ್ಸಿಲ್ಗೆ ಸೇರ್ಕೊಂಡಾಗ ಬಾರ್ ಕೌನ್ಸಿಲ್ ಅಂತ ಅಂದ್ರೆ ಫೀಸ್ ಕಟ್ಸ್ಕೊಂಡು ಎನ್ರೋಲ್ ಮಾಡೋದು, ಅವನ ಮೇಲೆ ಯಾರ ಕಂಪ್ಲೇಂಟ್ ಮಾಡಿದ್ರೆ ಎನ್ಕ್ವೈರಿ ಮಾಡೋದು ಅಷ್ಟೇ ಬಾರ್ ಕೌನ್ಸಿಲ್ ಕೆಲಸ ಅಂತ ತಿಳ್ಕೊಂಡಿದ್ದಾರೆ. ಬಟ್ ಈಗಿನ ಬಾರ್ ಕೌನ್ಸಿಲ್ ಅಲ್ಲಿ ತಮ್ಮ ಕರ್ತವ್ಯನ ಅರ್ಥಕೊಂಡು ಎಸ್ಪೆಷಲಿ ಈ ಟರ್ಮ್ ಅಲ್ಲಿ ನಾನು ನೋಡ್ತಾ ಇದ್ದೀನಿ, ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲಾ ಹಳ್ಳಿ ಹಳ್ಳಿಲೂ ಕೂಡ ಈ ತರ ಕಾರ್ಯಕ್ರಮಗಳನ್ನ ಬಾರ್ ಕೌನ್ಸಿಲ್ ಅವ್ರು ಮಾಡ್ತಾ ಇದ್ದಾರೆ. ಬಾರ್ ಕೌನ್ಸಿಲ್ ಜವಾಬ್ದಾರಿ ಇಷ್ಟಿದೆ, ಯಾಕೆ ಗೊತ್ತಾ? ನಾವು.
ಚನ್ನರಾಯಪಟ್ಟಣದಲ್ಲಿ ಪ್ರತಿವಾರ ನಡೆಯುವ ಶನಿವಾರದ ಸಂತೆಯಲ್ಲಿ ರೈತರ ಹೆಸರಿನಲ್ಲಿ ಕಳಪೆ ಬೆಣ್ಣೆ ತಯಾರಿಸಿ ಮಾರಾಟ ಮಾಡುವ ವ್ಯಾಪಾರಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದೆ ಎಂದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಚನ್ನರಾಯಪಟ್ಟಣದ ಬಿಎಸ್ಎನ್ಎಲ್ ಕಚೇರಿ ಮುಂಭಾಗದಲ್ಲಿ ರೈತರ ಹೆಸರು ಹೇಳಿಕೊಂಡು ಕಳಪೆ ಬೆಣ್ಣೆ ಮಾರಾಟ ಮಾಡುತ್ತಿರುವ ವ್ಯಾಪಾರಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದೆ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಅನೇಕ ವಾರವಿಡೀ ಸಂತೆ ನಡೆಯುತ್ತದೆ. ಅದರಂತೆ ಚನ್ನರಾಯಪಟ್ಟಣದ ಶನಿವಾರ ಸಂತೆ ಎಂದರೆ ಅದು ತಾಲೂಕಿಗೆ ಹೆಸರುವಾಸಿಯಾದ ಸಂತೆಯಾಗಿದೆ. ಈ ಸಂತೆಯಲ್ಲಿ ಬೆಣ್ಣೆ ಕೂಡ ಅತ್ಯುತ್ತಮವಾಗಿದೆ ಎಂದೇ ಹೆಸರುವಾಸಿಯಾಗಿದೆ. ಆದರೆ ಕೆಲ ಕಿಡಿಗೇಡಿಗಳು ಈ ಸಂತೆಗಾಗಮಿಸಿ ಕಳಪೆ ಬೆಣ್ಣೆಯನ್ನ ಮಾರಾಟ ಮಾಡುತ್ತಿದ್ರು. ಈ ಹಿನ್ನೆಲೆ ಹಾಸನ ಮತ್ತು ಕೊಡಗು ಜಿಲ್ಲೆಯ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟದ ಅಂಕಿತ ಅಧಿಕಾರಿ ಡಾಕ್ಟರ್ ಅನಿಲ್ ರಾವ್ ಸ್ಥಳಕ್ಕೆ ಭೇಟಿ ನೀಡಿ ಸುಮಾರು ಹದಿನೈದಕ್ಕೂ ಹೆಚ್ಚು ಬೆಣ್ಣೆ ವ್ಯಾಪಾರ ಮಾಡುತ್ತಿದ್ದ ವ್ಯಾಪಾರಸ್ಥರ ಬಳಿ ತೆರಳಿ ವ್ಯಾಪಾರಸ್ಥರು ತಂದಿದ್ದ ಬೆಣ್ಣೆಯನ್ನ ಪಡೆದು ಪರೀಕ್ಷೆಗೆ ಒಳಪಡಿಸಿದ್ರು. ಮುಂದಿನ ದಿನಗಳಲ್ಲಿ ಸ್ಥಳದಲ್ಲೇ ಬೆಣ್ಣೆ ಪರೀಕ್ಷೆ ಮಾಡಲು ಪರೀಕ್ಷಾ ವಾಹನವನ್ನ ಕೂಡ ಕಳುಹಿಸಲಾಗುವುದು. ಕಳಪೆ ಬೆಣ್ಣೆ ಏನಾದರೂ ಕಂಡುಬಂದರೆ ಅಂತಹವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಜಿಲ್ಲೆಯ ಎಲ್ಲ ಸಂತೆಗಳಿಗೆ ತೆರಳಿ ಬೆಣ್ಣೆ ಗುಣಮಟ್ಟವನ್ನ ಕೂಡ ಪರಿಶೀಲನೆ ಮಾಡಲಾಗುವುದು. ಹಾಗೇನಾದರೂ ಕಳಪೆ ಗುಣಮಟ್ಟದ ಬೆಣ್ಣೆ ಕಂಡುಬಂದರೆ ಅವರ ಮೇಲೆ ದಂಡ ವಿಧಿಸಿ ಕಾನೂನು ಕ್ರಮಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ ಎಂದರು. ಇದೇ ಸಂದರ್ಭದಲ್ಲಿ ತಾಲೂಕು ಆಹಾರ ಸುರಕ್ಷತಾ ಅಧಿಕಾರಿ ಶರತ್, ಹೊಳೆನರಸೀಪುರದ ಆಹಾರ ಸುರಕ್ಷತಾ ಅಧಿಕಾರಿ ವಿನಯ್ ಹಾಗೂ ಹಾಸನದ ಆಹಾರ ಸುರಕ್ಷತಾ ಅಧಿಕಾರಿ ಹಣವೆ ಬಸವೇಗೌಡ ಹಾಗೂ ಪುರಸಭೆ ಆರೋಗ್ಯ ನಿರೀಕ್ಷಕಿ ಉಮಾದೇವಿ ಹಾಜರಿದ್ದರು. H C N news Channarayapatna.
ಆಹಾರ ಸುರಕ್ಷತೆ ಗುಣಮಟ್ಟ ಅಂಕಿತ ಅಧಿಕಾರಿ ಹಾಸನ ಕೊಡಗು ಮತ್ತು ಇವರೆಲ್ಲ ವಿನಯ್, ಆ, ಆಹಾರ ಸುರಕ್ಷಾಧಿಕಾರಿ ನರಸೀಪುರ, ಇದು ಹೊಳೆ ನರಸೀಪುರ ಮತ್ತು ಸಕಲೇಶ್ಪುರ. ಇವರು ನಮ್ಮ ಚನ್ನರಾಯಪಟ್ಟಣ ಎಫ್ ಎಸ್, ಇವರು ಹಾಸನ ಮತ್ತು ಆಲೂರು, ಆ, ಬೇಲೂರು ಮೂರು. ಆ ತಂಡದೊಂದಿಗೆ ನಾವು ಇವತ್ತು ಏಳುವರೆಗೆ ಬಂದು ಆ, ಸುಮಾರು ಒಂದು ಹನ್ನೆರಡು ಶಾಂಪಲನ್ನು ತೆಗೆದಿದ್ದೇವೆ. ಅಂದರೆ ಡೌಟ್ಫುಲ್ ಬರುವಂಥದ್ದನ್ನು ಭೌತಿಕವಾಗಿ ನೋಡಿದಾಗ ಸರಿ ಕಾಣ ಯಾವ್ದು ಕಾಣೋದಿಲ್ಲವೋ, ಮತ್ತು ಕೆಲವರು ಸಾರ್ವಜನಿಕರು ಅವರು ಸ್ವಲ್ಪ ದೂರನ್ನು ಕೊಟ್ಟಾಗ ಅಂಥದ್ರಲ್ಲಿ ನಾವು ರ್ಯಾಂಡಮೈಸ್ ಆಗಿ ಒಂದು ಹನ್ನೆರಡು ಶಾಂಪಲನ್ನು ತೆಗೆದಿದ್ದೇವೆ. ಅದನ್ನು ನಾವು ನಿಖರವಾಗಿ ನಾವು ಇಲ್ಲೇ ಟೆಸ್ಟ್ ಮಾಡೋದಕ್ಕೆ ನ- ಆಗೋದಿಲ್ಲ. ಕೆಲವೊಂದು ಈಗ ಇದರಲ್ಲಿ ಅಡಲ್ಟ್ರೇಷನ್ ಏನೇನು ಹಾಕ್ತಾರೆ ಅಂದರೆ.
ಎಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯ ನಿರ್ದೇಶಕರ ಇಪ್ಪತ್ತೇಳು ಸ್ಥಾನಕ್ಕೆ ಭಾನುವಾರದಂದು ಬೆಳಗಿನಿಂದ ಸಂಜೆವರೆಗೂ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಚುನಾವಣೆ ಪ್ರಕ್ರಿಯೆ ಶಾಂತಿಯುತವಾಗಿ ನಡೆಯಿತು. ಹಾಸನ ನಗರದ ಹೊಸಲೈನ್ ರಸ್ತೆ ಬಳಿ ಇರುವ ಶ್ರೀ ಬಸವರಾಜೇಂದ್ರ ಪ್ರೌಢಶಾಲಾ ಆವರಣದಲ್ಲಿ ನಡೆದ ಮತದಾನದಲ್ಲಿ ಮಾಜಿ ಶಾಸಕ ಬಿಆರ್ ಗುರುದೇವ್, ಮಾಜಿ ಶಾಸಕ ಕೆಎಸ್ ಲಿಂಗೇಶ್, ಅಖಿಲ ಭಾರತ ವೀರಶೈವ ಮಹಾಸಭಾದ ಜಿಲ್ಲಾಧ್ಯಕ್ಷ ಎನ್ ಪರಮೇಶ್, ಹಾಸನ ತಾಲೂಕು ಘಟಕದ ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್, ಆಲೂರು ತಾಲೂಕು ಘಟಕದ ಅಧ್ಯಕ್ಷ ಅಜಿತ್, ಬೇಲೂರು ತಾಲೂಕು ಘಟಕದ ಅಧ್ಯಕ್ಷ ಅಡಗೂರು ಬಸವರಾಜ್, ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷ ರಾಜಣ್ಣ, ಸ್ವತಂತ್ರ ಅಭ್ಯರ್ಥಿಗಳಾದ ರವಿಕುಮಾರ್, ಶಿವಕುಮಾರ್, ಶೋಭನ್ ಬಾಬು, ಪುನೀತ್ ಹಾಗೂ ವೀರಶೈವ ಲಿಂಗಾಯತ ಸಮಾಜದ ಮುಖಂಡರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಮತದಾರರು ಭಾಗವಹಿಸಿದ್ರು.
ಹಾಸನ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಐನೂರು ಸದಸ್ಯತ್ವದ ಸದಸ್ಯರು ಏಳುನೂರ ಐವತ್ತು ಮತದಾರರಿದ್ದಾರೆ. ಒಟ್ಟು ರಾಜ್ಯದಲ್ಲಿ ಮೂವತ್ತೆರಡು ಸಾವಿರ ಮತದಾರರಿದ್ದಾರೆ. ಒಟ್ಟು ಐವತ್ತೇಳು ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಇವರಲ್ಲಿ ಇಪ್ಪತ್ತೇಳು ನಿರ್ದೇಶಕರನ್ನ ಚುನಾವಣೆಯಲ್ಲಿ ಗೆಲ್ಲಿಸಬೇಕಾಗಿದೆ. ಇದೇ ವೇಳೆ ಮಾಜಿ ಶಾಸಕ ಬಿಆರ್ ಗುರುದೇವ್ ಮಾಧ್ಯಮದೊಂದಿಗೆ ಮಾತನಾಡಿ, ಅಖಿಲ ಭಾರತ ವೀರಶೈವ ಮಹಾಸಭಾದ ಸದಸ್ಯರುಗಳ ರಾಜ್ಯ ಚುನಾವಣೆ ನಡೆಯುತ್ತಿದ್ದು, ಐವತ್ತೇಳು ಜನ ಸದಸ್ಯರು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದು, ಇವರಲ್ಲಿ ಇಪ್ಪತ್ತೇಳು ಜನರು ನಿರ್ದೇಶಕರಾಗಿ ಆಯ್ಕೆಗೊಳ್ಳಲಿದ್ದಾರೆ. ನಮ್ಮ ಹಾಸನ ಜಿಲ್ಲೆಯಿಂದ ಇಬ್ಬರು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ ಎಂದರು. ಮಹಾಸಭಾ ತೀರ್ಮಾನ ಕೈಗೊಂಡಂತೆ ಇಪ್ಪತ್ತೇಳು ಜನರಿಗೆ ಮತಗಳನ್ನು ನೀಡಬೇಕೆಂದು ಮನವಿ ಮಾಡುತ್ತಿದ್ದೇವೆ. ಅವಿರೋಧ ಆಯ್ಕೆ ರಾಜ್ಯದಲ್ಲಿ ನಡೆದಿದ್ದು, ಆದರೆ ಐವತ್ತೇಳು ಜನರು ಇರುವುದರಿಂದ ವಿತ್ಡ್ರಾ ಮಾಡಲು ಸ್ವಲ್ಪ ಸಮಸ್ಯೆ ಆಗಿದೆ ಎಂದು ಮಾಧ್ಯಮದವರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ಮಾಧ್ಯಮದೊಂದಿಗೆ ಮಾತನಾಡಿ, ರಾಜ್ಯ ಸಮಿತಿಗೆ ಚುನಾವಣೆ ನಡೆಯುತ್ತಿದ್ದು, ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲದಲ್ಲಿ ಚುನಾವಣೆ ಮಾಡಲಾಗಿದ್ದು, ಶ್ರೀ ಬಸವರಾಜೇಂದ್ರ ಪ್ರೌಢಶಾಲೆ ಆವರಣದಲ್ಲಿ ಮತಗಟ್ಟೆ ನಿರ್ಮಾಣ ಮಾಡಲಾಗಿದ್ದು, ಇಪ್ಪತ್ತೇಳು ಜನರನ್ನ ಆಯ್ಕೆ ಮಾಡಿ ಸಮಿತಿಗೆ ಕಳುಹಿಸಬೇಕು. ಐವತ್ತೇಳು ಜನ ಜನಾಂಗದವರು ಸ್ಪರ್ಧೆ ಮಾಡಿದ್ದು, ನಮ್ಮ ಹಾಸನ ಜಿಲ್ಲೆಯಿಂದ ಬಿಎಂ ರವಿಕುಮಾರ್, ಶಿವಕುಮಾರ್ ಸೇರಿ ಎರಡು ಜನ ಸ್ಪರ್ಧೆ ಮಾಡಿದ್ದು, ನಾವುಗಳೆಲ್ಲ ನಿರ್ಣಯ ತೆಗೆದುಕೊಂಡು ಇಬ್ಬರಿಗೆ ಮತ ಹಾಕಲು ನಿರ್ಧರಿಸಿದ್ದೇವೆ ಎಂದರು. ಇದೇ ವೇಳೆ ಅಭ್ಯರ್ಥಿ ಬಿಎಂ ರವಿಕುಮಾರ್ ಮಾತನಾಡಿ, ನಾನು ಮತ್ತು ಶಿವಕುಮಾರ್ ಸ್ಪರ್ಧಿಗಳಾಗಿದ್ದು, ಒಟ್ಟು ನಲವತ್ತು ಜನರು ಚುನಾವಣೆ ಆಗಬೇಕಾಗಿತ್ತು. ಇವರಲ್ಲಿ ಹದಿಮೂರು ಜನ ಮಹಿಳೆಯರು ಅವಿರೋಧವಾಗಿ ಆಯ್ಕೆಗೊಂಡಿರುವುದರಿಂದ ಉಳಿದ ಇಪ್ಪತ್ತೇಳು ಜನ ಪುರುಷರ ಆಯ್ಕೆಗಾಗಿ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಚುನಾವಣೆ ನಡೆಯುತ್ತಿದ್ದು, ನಿಮ್ಮಗಳ ಸೇವೆಗೆ ಅವಕಾಶ ಮಾಡಿಕೊಡುವಂತೆ ಕೋರಿದರು. H C N News Hassan.
ಇದೆಯಾ ಅದು ಮಾತಾಡಿಸ್ಬೇಕು ನಾನು.
ಈ ದಿನ ಅಖಿಲ ಭಾರತ ವೀರಶೈವ ಮಹಾಸಭಾ ರಾಜ್ಯ ಸಮಿತಿಗೆ ಚುನಾವಣೆ ನಡೀತಾ ಇದೆ.
ನಾನು ಕೇಳೋವರೆಗೂ ನಾನು ಸುಮ್ಮನೆ
ಇದು ರಾಜ್ಯಾದ್ಯಂತ ಚುನಾವಣೆ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಪ್ರಮುಖವಾದಂತಹ ಜಿಲ್ಲಾ ಕೇಂದ್ರಗಳಲ್ಲಿ ಮತಗಟ್ಟೆ ಸ್ಥಾಪನೆ ಮಾಡಿದ್ದಾರೆ. ಅದರಂತೆ ಹಾಸನ ಜಿಲ್ಲೆಯ ಮತಗಟ್ಟೆ ನಮ್ಮ ಬಸವರಾಜೇಂದ್ರ ಪ್ರೌಢಶಾಲೆಯ ಆ- ಆವರಣದಲ್ಲಿ ಇವತ್ತ ಮತಗಟ್ಟೆ ನಾವೆಲ್ಲ ಬಂದು ನಿಂತಿದ್ದೇವೆ.
ಮಾತಾಡೋಣ, ನೀವು ಸೀನಿಯರ್ ಇಲ್ಲಿ ಬರ್ತೀರಿ.
ಟೋಟಲ್ ಇಪ್ಪತ್ತೇಳು ಜನ ನಾವು ಸಮಿತಿ ಕಳಿಸ್ತಕ್ಕಂಥದ್ದು. ಈಗ ನಿಂತಿರ್ತಕ್ಕಂಥವ್ರು ಐವತ್ತ ಏಳು ಜನ ನಿಂತಿದ್ದಾರೆ.
ಏಳು ಇಪ್ಪತ್ತೆರಡು ಜನ ಆಯ್ಕೆ.
ನಮ್ಮ ಹಾಸನ ಜಿಲ್ಲೆಯವರಾದಂತಹ ಒಂದು ಬಿ ಎಂ ರವಿಕುಮಾರ್ ಅವರು, ಅದ್ರ ಜೊತೆಗೆ ನಮ್ಮ ಶಿವಕುಮಾರ್ ಅವರು, ಎರಡು ಜನ ಇವತ್ತ.
ಶಿವಕುಮಾರ್.
ನಮ್ಮ ಸಮಾಜ ಬಾಂಧವರ ಎಲ್ಲರಿಗೂ ನಮಸ್ಕರಿಸ್ತಾ, ಏನು ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭೆಯ ಏನು ರಾಜ್ಯ ಕಾರ್ಯಕಾರಿಣಿ ಚುನಾವಣೆ ನಡೀತೈತೆ. ಈ ಚುನಾವಣೆಯಲ್ಲಿ ಹಾಸನ ಜಿಲ್ಲೆಯಿಂದ ನಾನು ಮತ್ತೆ ನಾನು ಅಂದ್ರೆ ಬಿ ಎಂ ರವಿಕುಮಾರ್ ಮತ್ತೆ ಶಿವಕುಮಾರ್ ಅವರು ಸ್ಪರ್ಧಿಗಳಾಗಿದ್ದೇವೆ. ಏನು ಇಪ್ಪತ್ತೇಳು ಜನ ಗೆಲ್ಲಬೇಕು ಕಾರ್ಯಕಾರಿಣಿಗೆ, ಇಪ್ಪತ್ತೇಳು ಜನ, ಈಗ ನಲವತ್ತು ಜನ ಬೇಕಿತ್ತು. ಮಹಿಳೆಯರು ಹದಿಮೂರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಇಪ್ಪತ್ತೇಳು ಜನ ಆ, ಪುರುಷರ ಆಯ್ಕೆ ಬೇಕು. ಅದರಲ್ಲಿ ಐವತ್ತೇಳು ಜನ ಅಭ್ಯರ್ಥಿಗಳಿದ್ದು.
ಅಖಿಲ ಭಾರತ ವೀರಶೈವ ಮಹಾಸಭಾದ ಸದಸ್ಯರುಗಳೇ, ಇವತ್ತಾಗಲೇ ಚುನಾವಣೆ ಇಪ್ಪತ್ತೈದನೇ ತಾರೀಕು ಚುನಾವಣೆ ನಡೀತಾ ಇದೆ. ಐವತ್ತೇಳು ಜನ ಅಭ್ಯರ್ಥಿಗಳು ನಿಂತಿದ್ದಾರೆ. ನಮ್ಮ ಮಹಾಸಭಾದ ವತಿಯಿಂದ ಇಪ್ಪತ್ತೇಳು ಜನರ ಒಂದು ಪಟ್ಟಿಯನ್ನು ಕೊಟ್ಟಿದ್ರು. ಆ ಪಟ್ಟಿಯ ಅನುಸಾರವಾಗಿ ಮತ ನಡೀತಾ ಇದೆ. ಹಾಗೆ ನಮ್ಮ ತಾಲೂ ಜಿಲ್ಲೆಯ ಎರಡು ಜನ ಅಭ್ಯರ್ಥಿಗಳು ಸಹ ನಿಂತಿದ್ದಾರೆ. ಅವರು.
ಬೇಲೂರು ಪಟ್ಟಣದ ಹೃದಯ ಭಾಗದಲ್ಲಿನ ಜೂನಿಯರ್ ಕಾಲೇಜಿಗೆ ಸಂಬಂಧಿಸಿದ ಮೈದಾನದಲ್ಲಿ ಅನಧಿಕೃತ ಗುಡಿಸಲು ನಿರ್ಮಾಣ ಮಾಡಿಕೊಂಡಿದ್ದು, ಅವರಿಗೆ ಶೀಘ್ರವೇ ಬದಲಿ ನಿವೇಶನ ಕೊಡುವ ಜೊತೆಗೆ ತೆರವುಗೊಳಿಸಿ ಗುಡಿಸಲು ನಿವಾಸಿಗಳಿಗೆ ಹಕ್ಕುಪತ್ರ ನೀಡಲಾಗುತ್ತದೆ ಎಂದು ಬೇಲೂರು ಶಾಸಕ ಎಚ್ ಕೆ ಸುರೇಶ್ ಹೇಳಿದರು. ಬೇಲೂರು ಪಟ್ಟಣದ ಜೂನಿಯರ್ ಕಾಲೇಜ್ ವಿದ್ಯಾರ್ಥಿ ಕಲಾ ಸಂಘ ಮತ್ತು ರಾಷ್ಟ್ರೀಯ ಸೇವಾ ಯೋಜನೆ ಮತ್ತು ಪ್ರಥಮ ಪಿಯುಸಿ ಉದ್ಘಾಟನೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ನಾನು ಶಾಸಕನಾಗುವ ಮೊದಲು ಜೂನಿಯರ್ ಕಾಲೇಜಿನ ಬಗ್ಗೆ ಅರಿವಿದೆ, ಆದರೆ ಸಮಸ್ಯೆ ಎಷ್ಟು ಜ್ವಲಂತ ಎಂದು ಸಂಬಂಧಿಸಿದವರು ಅಷ್ಟಾಗಿ ತಿಳಿಸಿಲ್ಲ. ಆದರೂ ಕಾಲೇಜಿನಲ್ಲಿ ಇಷ್ಟು ಸಮಸ್ಯೆ ಇದೆಯೆಂದು ನಾನು ಇಲ್ಲಿಗೆ ಬಂದಿರುವೆ. ಬೇಲೂರು ಪಟ್ಟಣದಲ್ಲಿ ಇಷ್ಟು ವಿಶಾಲವಾದ ಮೈದಾನ ಇರುವುದು ನಿಜಕ್ಕೂ ನಮ್ಮೆಲ್ಲರ ಸೌಭಾಗ್ಯವೇ ಸರಿ. ಇಂಥ ಮೈದಾನವನ್ನ ಉಳಿಸಬೇಕೆಂದು ಈಗಾಗಲೇ ತಡೆಗೋಡೆ ಕಾಮಗಾರಿ ಪ್ರಗತಿಯಲ್ಲಿದೆ. ಅಂತೆಯೇ ಉಳಿದ ಆಸ್ತಿಯ ಸಂರಕ್ಷಣೆಯನ್ನ ಮಾಡಬೇಕೆಂಬ ನಿಟ್ಟಿನಲ್ಲಿ ಕಳೆದ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭ ಇಲ್ಲಿಯ ಪರಿಸ್ಥಿತಿ ಬಗ್ಗೆ ಖುದ್ದು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಶೀಘ್ರವೇ ಗುಡಿಸಲಿನ ನಿವಾಸಿಗಳನ್ನ ವಿಶ್ವಾಸಕ್ಕೆ ಪಡೆದು ಅವರಿಗೆ ರಾಯಪುರ ಬಳಿಯಲ್ಲಿ ನಿವೇಶನದಲ್ಲಿ ಅವಕಾಶ ಕಲ್ಪಿಸುವುದರ ಮೂಲಕ ಹಕ್ಕುಪತ್ರ ನೀಡಲಾಗುತ್ತೆ. ಬಳಿಕ ತೆರವು ಮಾಡಿ ಕಾಲೇಜಿನ ಆಸ್ತಿಯನ್ನ ಸಂರಕ್ಷಣೆ ಮಾಡಲಾಗುತ್ತದೆ ಎಂದ ಅವರು, ವಿದ್ಯಾರ್ಥಿಗಳ ವ್ಯಾಸಂಗಕ್ಕೆ ಪೂರಕವಾದ ವಾತಾವರಣ ನಿರ್ಮಿಸಲಾಗುತ್ತದೆ ಎಂದರು. ಪ್ರತಿ ವಿದ್ಯಾರ್ಥಿಗಳು ಕೂಡ ಶೇಕಡಾ ನೂರರಷ್ಟು ಫಲಿತಾಂಶವನ್ನ ಕಾಲೇಜಿಗೆ ತರುವ ಮೂಲಕ ಬೇಲೂರಿನ ಕೀರ್ತಿಯನ್ನ ಹೆಚ್ಚಿಸಬೇಕು. ಮುಂದಿನ ದಿನಗಳಲ್ಲಿ ಜೂನಿಯರ್ ಕಾಲೇಜಿಗೆ ಅತಿ ಹೆಚ್ಚು ಮಹತ್ವ ನೀಡುವ ಬಗ್ಗೆ ತಿಳಿಸಿದರು. ಬೇಲೂರು ಪುರಸಭಾ ಅಧ್ಯಕ್ಷ ಎಆರ್ ಅಶೋಕ್ ಮಾತನಾಡಿ, ಬೇಲೂರಿನ ಶಾಸಕರು ಆಯ್ಕೆಯಾದಂತಹ ಸಂದರ್ಭ ಜೂನಿಯರ್ ಕಾಲೇಜ್ ಮೈದಾನ, ಸಂತೆ ಮೈದಾನ ಮತ್ತು ಬೇಲೂರು ಪಟ್ಟಣದ ವಾಹನ ದಟ್ಟಣೆ ಬಗ್ಗೆ ಪರಿಹಾರ ಮಾಡುವಂತೆ ಅವರಲ್ಲಿ ಮನವಿ ಮಾಡಿದ್ದೇನೆ ಎಂದರು. ಬೇಲೂರು ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಲೋಕೇಗೌಡ ಮಾತನಾಡಿ, ದಿನನಿತ್ಯ ಕುಡಿದ ಬಾಟಲಿ, ಮಾಂಸದ ತುಂಡುಗಳು ಸೇರಿದಂತೆ ಅನೈತಿಕ ವಸ್ತುಗಳು ಕಾಲೇಜಿನ ಆವರಣದಲ್ಲಿ ಅಸಹ್ಯವಾಗಿದೆ. ಕೆಲ ಜನಪ್ರತಿನಿಧಿಗಳಿಗೆ ಅನಧಿಕೃತ ಗುಡಿಸಲು ನಿರ್ಮಾಣಕ್ಕೆ ಕುಮ್ಮಕ್ಕು ನೀಡುತ್ತಿದ್ದಾರೆ. ಅಕ್ರಮ ಗುಡಿಸಲು ನಿವಾಸಿಗಳು ಇತ್ತೀಚಿನ ದಿನದಲ್ಲಿ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಉಪನ್ಯಾಸಕರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಮಾಡುತ್ತಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಕಾಲೇಜು ಸಮಿತಿ ಸದಸ್ಯರಾದ ರಂಗನಾಥ್, ಡಾ ಚೇತನ್ ಮತ್ತು ಉಪನ್ಯಾಸಕರಾದ ಲಕ್ಷ್ಮೀನಾರಾಯಣ, ಸರ್ವಮಂಗಳ, ವೇದಾವತಿ, ರಂಗಸ್ವಾಮಿ, ಶ್ರೀನಿಧಿ, ಮೋಹನ್, ಕಾವ್ಯಶ್ರೀ, ದೇದೀಪ್ಯ, ಶ್ರುತಿ, ಚಂದ್ರಕಲಾ, ನಾಗೇಶ್, ಸ್ವಾತಿ, ಸವಿತಾ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. H C N news, Belur.
ಅದನ್ನು ಸರಿಪಡಿಸ್ತಕ್ಕಂಥದ್ದು ಮತ್ತು ಇನ್ನೊಂದು ಔಟ್ ಹೈಟೆಕ್ ಶೌಚಾಲಯನೂ ಸಹ ಅಪ್ರೂವ್ ಆಗಿದೆ, ಅದನ್ನು ಮಾಡಿಸ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ಫೀಲ್ಡಿಗೆ ಬಂದಾಗ ನಮ್ಮ ಹೈಸ್ಕೂಲ್ ಅವರು ಬಂದರು, ಟೀಚರ್ಸು ಮತ್ತು ನಮ್ಮ ಸ್ಟೂಡೆಂಟ್ಸ್ಗಳು, ಇಲ್ಲಿ ಶೌಚಾಲಯ ಸಮಸ್ಯೆ ಇದೆ ಅಂದರು. ಕೂಡಲೇ ಅದು ಅನುಮೋದನೆಗೆ ಇದಕ್ಕೆ ಏನಕ್ಕೂ ಕಾಯ್ನಿಲ್ಲ, ಅದನ್ನು ಅವತ್ತೇ ಆ ಸ್ಪಾಟಲ್ಲಿ ಕಾಂಟ್ರಾಕ್ಟನ್ನು ಕರೆಸಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಹೇಳಿ ಈ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆನ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಇವತ್ತು ಇಲ್ಲಿ ಬೇಕಾಗಿರತಕ್ಕಂಥದ್ದು ಮನುಷ್ಯನಿಗೆ ಸ್ವಚ್ಛತೆ, ಉತ್ತಮವಾದಂಥ ವಾತಾವರಣ, ಇದ್ರ ಮಧ್ಯದಲ್ಲಿದೆ. ಯಾಕೆಂದರೆ ಉತ್ತಮ ಶಿಕ್ಷಣನ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ತಾವುಗಳು ಹೇಳಿದ್ದೀರ, ಅದ್ರ ಬಗ್ಗೆ ನಾನು ಪ್ರಸ್ತಾವನೆಗೆ ಹೋಗೋದಿಲ್ಲ. ಅದ್ರ ಜೊತೆಯಲ್ಲಿ ವಾತಾವರಣ ಸಹ ಉತ್ತಮವಾಗಿರಬೇಕು. ಅದ್ರ ಜೊತೆ.
ಶಿಕ್ಷಣದ ಮಾನವ ಬೆಳವಣಿಗೆಗೆ ಬಹಳ ಮುಖ್ಯವಾದ ಒಂದು ಕಾರ್ಯಕ್ರಮ ಅದು.
ಶಿಕ್ಷಣವೇ ಒಂದು ಶಕ್ತಿ. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆ ಸಮಾಜದ ಪರಿಸರದಲ್ಲಿಯೂ ಕಲಿಯುವ ಶಿಕ್ಷಣ ಬಹಳ ಮುಖ್ಯವಾಗಿರುತ್ತದೆ. ಈಗಾಗಲೇ ಶಾಸಕರು, ನಮ್ಮ ಲೋಕೇಗೌಡರು ಈ ವಿಚಾರಗಳನ್ನ ತಮಗೆಲ್ಲ ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದು. ಅಷ್ಟು ದೊಡ್ಡ ಮಟ್ಟದಲ್ಲಿ ನಾನು ತಿಳ್ಕೊಂಡು ಇಲ್ಲ.
ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಹೆಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಮಾನವ ಹಕ್ಕುಗಳ ಕಾರ್ಯಕರ್ತರೆಂದು ಹೇಳಿಕೊಂಡು ನನಗೆ ಮತ್ತು ಇತರರಿಗೆ ಮೋಸ ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ನಮ್ಮಿಂದ ಪಡೆದು ವಂಚಿಸಲಾಗಿದ್ದು, ಪೊಲೀಸ್ ಠಾಣೆಗೆ ದೂರು ನೀಡಲು ಹೋದರೆ ನಮ್ಮ ದೂರನ್ನ ಸ್ವೀಕರಿಸದೆ ಮೋಸ ಮಾಡಿದವರ ವ್ಯಕ್ತಿಗಳಿಂದ ದೂರು ಪಡೆದುಕೊಂಡು ನಮ್ಮಗಳ ಮೇಲೆ ಸುಳ್ಳು ಕೇಸು ದಾಖಲಿಸಲಾಗಿದೆ ಎಂದು ಎಸ್ಪಿ ಮೊಹಮ್ಮದ್ ಸುಜಿತಾ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಕೂಡಲೇ ನಮಗೆ ಮೋಸ ಮಾಡಿರುವ ವ್ಯಕ್ತಿಗಳು ಮತ್ತು ಅವರೊಂದಿಗೆ ಶಾಮೀಲಾಗಿರುವ ಪೊಲೀಸ್ ಇಲಾಖೆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ನ್ಯಾಯ ಕೊಡಿಸುವಂತೆ ಎಸ್ಪಿ ಕಚೇರಿ ಆವರಣದಲ್ಲಿ ಎಎಸ್ಪಿ ಮುಂದೆ ಮೋಸ ಹೋದವರು ತಮ್ಮ ಅಳಲನ್ನ ತೋಡಿಕೊಂಡರು. ಹಾಸನ ನಗರ ಸಮೀಪ ವಿಜಯನಗರ ವಾಸಿಯಾದ ಅನುಷಾ, ಕೃಪಾ ಮತ್ತು ಇವರ ಸ್ನೇಹಿತರಾದ ಭುವನೇಶ್ವರಿ, ಅಶ್ವಿನಿ, ದೇವರಾಜ್, ಗಫಾರ್, ಶಶಿ, ಅಭಿಷೇಕ್ ಹಾಗೂ ಮಾನವ ಹಕ್ಕುಗಳ ಕಾರ್ಯಕರ್ತನೊಬ್ಬ ನನಗೆ ಮತ್ತು ಇತರರಿಗೆ ಮೋಸ ಮಾಡಿ ನಮ್ಮಿಂದ ಕೋಟ್ಯಾಂತರ ರೂಪಾಯಿ ಹಣ ಪಡೆದು ವಂಚಿಸಿದ್ದಾರೆ. ನಮಗೆ ವಂಚಿಸಿದವರ ಮೇಲೆ ನಾವುಗಳು ಹಾಸನ ಪೆನ್ಷನ್ ಮೊಹಲ್ಲಾ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ದೂರು ನೀಡಲು ಹೋದರೆ ಇನ್ಸ್ಪೆಕ್ಟರ್ ಅವರು ನಮ್ಮ ದೂರನ್ನ ಸ್ವೀಕರಿಸದೆ ಮೋಸ ಮಾಡಿದ ವ್ಯಕ್ತಿಗಳಿಂದಲೇ ದೂರನ್ನ ಪಡೆದು ನಮ್ಮ ಮೇಲೆ ಸುಳ್ಳು ಕೇಸನ್ನ ದಾಖಲಿಸಿರುವ ಬಗ್ಗೆ ಹಾಗೂ ನಮಗೆ ಮೋಸ ಮಾಡಿರುವ ವ್ಯಕ್ತಿಗಳು ಮತ್ತು ಅವರೊಂದಿಗೆ ಶಾಮೀಲಾಗಿರುವ ಪೊಲೀಸ್ ಇಲಾಖೆ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ನ್ಯಾಯ ಕೊಡಿಸಿ ನಮ್ಮಿಂದ ಪಡೆದುಕೊಂಡಿರುವ ಹಣವನ್ನ ಕೊಡಿಸಬೇಕಾಗಿ ಮನವಿ ಮಾಡಿದರು. ನಮಗೆ ಮೋಸ ಮಾಡಿ ನಮ್ಮ ಮೇಲೆಯೇ ಕೇಸು ದಾಖಲಿಸಿರುವ ಅನುಷಾ ಮತ್ತು ಅವರ ಗುಂಪಿನ ಮೇಲೆ ಮತ್ತು ನಿಜಾಂಶ ಗೊತ್ತಿದ್ರೂ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ನಮ್ಮ ಮೇಲೆ ಕೊಲೆ ಯತ್ನದ ಕೇಸ್ ಹಾಕಿರುವ ಪೊಲೀಸ್ ಇನ್ಸ್ಪೆಕ್ಟರ್ ವಿರುದ್ಧ ಸಿಒಡಿ ಅಥವಾ ಸಿಬಿಐ ತನಿಖೆ ನಡೆಸಿ ನ್ಯಾಯ ಕೊಡಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇಲ್ಲದಿದ್ದರೆ ಮುಂದೊಂದು ದಿನ ಸಮಾಜದಲ್ಲಿ ಮೋಸ ಮಾಡುವ ವ್ಯಕ್ತಿಗಳನ್ನ ಹುಟ್ಟಿ ಹಾಕಿದಂತಾಗುತ್ತದೆ. ದಯಮಾಡಿ ಈ ನನ್ನ ಅರ್ಜಿಯು ತಲುಪಿದ ತಕ್ಷಣ ಕಾನೂನು ಕ್ರಮ ಕೈಗೊಂಡು ಸಂಬಂಧಪಟ್ಟ ವ್ಯಕ್ತಿಗಳ ವಿರುದ್ಧ ಕೇಸು ದಾಖಲಿಸಿ ಹಣವನ್ನು ವಾಪಸ್ ಕೊಡಿಸಬೇಕಾಗಿ ಎಸ್ಪಿ ಕಚೇರಿ ಮುಂದೆ ಕೋರಿಕೊಂಡರು. H C N News Hassan.
ಆಸ್ತಿ ಸೀಜ್ ಆಗಿದೆ, ನನ್ನ ಗಂಡ ತೀರೋಗಿದ್ದಾರೆ ಅಂತೇಳಿ ಅವರು ಬಂದು ಮೂರು ಕೋಟಿ ನಾಲ್ಕು ಕೋಟಿ ಚಿಲ್ಲರೆ ದೊಡ್ಡ ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡಲ್ಲ. ಆಗ ಒಂದು ಕೋಟಿ ನಲವತ್ತೇಳು ಲಕ್ಷ ಅಕೌಂಟ್ ಮುಖಾಂತರ ಹೋಗಿದ್ದೆ. ಅವ್ರಿಗೆಲ್ಲ ನ್ಯಾಯ ಕೊಡಿಸಿ ಮತ್ತೆ ಅವ್ರ ದುಡ್ಡ ಪ್ರತಿಯೊಬ್ರು ಬೀದಿ ಬಂದಿದ್ದಾರೆ. ಅವರು ಕೊಟ್ಟಿರೋ ಅವರೆಲ್ಲ ಅವ್ರಿಗೆ ನಮಗೆ ನ್ಯಾಯ ಬೇಕು. ಮತ್ತೆ ಮೊನ್ನೆ ಪೆನ್ಷನ್ ಮನ ಸ್ಟೇಷನ್ಗೆ ಹೋದ್ರೆ ಎಸ್ ಐ ನಮ್ಮನ್ನು ಅಲೋ ಮಾಡಲಿಲ್ಲ.
ನಮ್ದು ಸಕಲೇಶ್ಪುರ ತಾಲೂಕು ಹೆತ್ತೂರು ಹೋಬಳಿ ಒಳಲಳ್ಳಿ ಕೂಡಿಗೆ ಜ್ಯೋತಿ ಅಂತ ಮಾತಾಡ್ತಾ ಇರೋದು, ಜ್ಯೋತಿ ಸತೀಶ್ ಅಂತ. ನನಗೆ ನಮಗೆ ಒಬ್ಳು ಮಡಿಕೇರಿಯವಳು ಅಂತ ನಮಗೆ ಹೇಳಿ ಹಾಸನ ಹಾಸನಲ್ಲಿ ಬಂದು ಇದ್ಕೊಂಡು ಹದಿನೈದು ಎರಡ್ ಸಾವಿರದ ಹದಿನೇಳರಿಂದ ಫ್ರಾಡ್ ಮಾಡಿದಾಳೆ. ತುಂಬಾ ಒಂದು ಏಳರಿಂದ ಎಂಟು ಜನಕ್ಕೆ ಫ್ರಾಡ್ ಮಾಡಿರೋದು. ಎರಡ್ ಲಕ್ಷ ಎಂಬತ್ತಾರು ಕೋ ಎರಡ್ ಎರಡು ಕೋಟಿ ಎಂಬತ್ತಾರು ಲಕ್ಷ ನಮಗೆ ಫ್ರಾಡ್ ಮಾಡಿರೋದು. ಈ ಫ್ರಾಡಲ್ಲಿ ಸಿಗಾಕೊಂಡಿರೋರು ಮುಖಾಮುಖಿಯಾಗಿ ಭೇಟಿಯಾಗಿ ಅವಳಿಗೆ ವ್ಯವಹಾರ ಮಾಡೋ ಅಂತ ಅಂತ ಇರೋ ಅಂತ ಜನಗಳು ಏಳು ಜನ. ಅದರಲ್ಲಿ ಸಾಕಷ್ಟು ಜನ ಹಳ್ಳಿ ಮನೆಯಲ್ಲಿ ಕಾಫಿ, ಮೆಣಸು, ಭತ್ತ ಮಾರಿ ಕೊಟ್ಟಿರೋ ಅಂಥವ್ರು. ಅವ್ರು ನಮಗೆ ಹೇಳಿ ಬಂದು ನಮ್ಮನ್ನ ಮೀಟ್ ಮಾಡ್ದ ಅಂತ ಟೈಮಲ್ಲಿ ಅವ್ರು ನಮಗೆ ಹೇಳ್ಕೊಂಡಿರೋದು, ನನ್ನ ಗಂಡ ಎಲ್ಲ ತೀರೋಗೋರೆ, ನನ್ಗೆ ಯಾರು ಇಲ್ಲ, ಅಪ್ಪ ಅಮ್ಮ ಇಲ್ಲ, ಯಾರು ಇಲ್ಲ ಅಂತ ದೇವಸ್ಥಾನಕ್ಕೆ ಬಂದು ಮೀಟ್ ಮಾಡಿ ನಮ್ಗೆ ತುಂಬಾ ಸರಿ ಪರಿಚಯ ಆಗಿ.
ಇನ್ಶೂರೆನ್ಸ್ ಹಣ ಲಪಟಾಯಿಸಲು ದಂಪತಿ ಮಾಡಿದ ಸಂಚಿಗೆ ಅಮಾಯಕನೊಬ್ಬ ಬಲಿಯಾಗಿದ್ದಾನೆ. ತನ್ನನ್ನೇ ಹೋಲುವ ವ್ಯಕ್ತಿಯ ಪರಿಚಯ ಮಾಡಿಕೊಂಡು ನಂತರ ಆಕ್ಸಿಡೆಂಟ್ ಮಾಡಿದ ರೀತಿ ಕೊಲೆ ಮಾಡಿದ ಈ ದಂಪತಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಗಂಡಸಿ ಠಾಣೆ ವ್ಯಾಪ್ತಿಯಲ್ಲಿ ಈ ಕೊಲೆ ನಡೆದಿದೆ. ಬೆಂಗಳೂರಿನ ಹೊಸಕೋಟೆ ತಾಲೂಕಿನ ಚಿಕ್ಕಕೋಲಿಗದ ಮುನಿಸ್ವಾಮಿಗೌಡ ಮತ್ತು ಆತನ ಪತ್ನಿಯೇ ಈ ಕೊಲೆ ಕೃತ್ಯ ಎಸಗಿದ ದಂಪತಿ. ಒಂದು ಕೋಟಿ ರೂಪಾಯಿ ಹಣಕ್ಕಾಗಿ ಮುನಿಸ್ವಾಮಿಗೌಡ ಆಕ್ಸಿಡೆಂಟ್ನಲ್ಲಿ ಸತ್ತ ರೀತಿ ನಾಟಕವಾಡಿದ್ದಾನೆ. ಆಗಸ್ಟ್ ಹನ್ನೆರಡರ ರಾತ್ರಿ ಅಪಘಾತದ ರೀತಿ ಕೊಲೆ ಮಾಡಲಾಗಿತ್ತು. ಮುನಿಸ್ವಾಮಿಗೌಡ ತನ್ನನ್ನೇ ಹೋಲುವವನ ರೀತಿ ಇದ್ದವನ ಗೆಳೆತನ ಬೆಳೆಸಿ ಶಿಡ್ಲಘಟ್ಟಕ್ಕೆ ಹೋಗೋಣ ಎಂದು ಹೊರಡಿಸಿಕೊಂಡು ಆತನನ್ನ ಕರೆದೊಯ್ದಿದ್ದಾನೆ. ದಾರಿಯಲ್ಲಿ ಕಾರು ಪಂಚರ್ ಆಗಿದೆ, ಟೈರ್ ಬದಲಿಸುವಂತ ಅಮಾಯಕನಿಗೆ ಹೇಳಿದ್ದ ಮುನಿಸ್ವಾಮಿಗೌಡ ರಸ್ತೆ ಪಕ್ಕ ಕಾರು ನಿಲ್ಲಿಸಿಕೊಂಡು ಟೈರ್ ಬದಲಿಸುವಾಗ ಅಮಾಯಕನ ಮೇಲೆ ಲಾರಿ ಹರಿಸಿದ್ದ. ಈ ಮೊದಲೇ ಅಮಾಯಕನ ಮೇಲೆ ಲಾರಿ ಹರಿಸಿ ಕೊಲ್ಲಲು ಮುನಿಸ್ವಾಮಿಗೌಡ ಲಾರಿ ಚಾಲಕನ ಜೊತೆ ಸಂಚು ಹೂಡಿದ್ದ. ಅಮಾಯಕ ಸತ್ತ ನಂತರ ಮುನಿಸ್ವಾಮಿಗೌಡ ಕಾರು ಬಿಟ್ಟು ಎಸ್ಕೇಪ್ ಆಗಿದ್ದ. ಜಿಲ್ಲಾಸ್ಪತ್ರೆಗೆ ಮೃತ ಅಮಾಯಕನ ಬಾಡಿ ಶಿಫ್ಟ್ ಮಾಡಲಾಗಿತ್ತು. ಮುನಿಸ್ವಾಮಿಗೌಡನ ಪತ್ನಿ ಶಿಲ್ಪರಾಣಿ ಹೆಣವನ್ನ ನೋಡಿ ಏತ ನನ್ನ ಪತಿಯೇ ಎಂದು ದೃಢೀಕರಿಸಿದ್ಲು. ಶಿಲ್ಪರಾಣಿಗೆ ಪೊಲೀಸರು ಮೃತದೇಹ ಕೊಟ್ಟಿದ್ರು. ಚಿಕ್ಕಕೋಲಿಗದಲ್ಲಿ ಅಂತ್ಯ ಸಂಸ್ಕಾರ ಮಾಡಿ ಮುಗಿಸಲಾಗಿತ್ತು. ಸಂಬಂಧಿಕರೆಲ್ಲ ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸಿದ್ರು. ಮೂರ್ನಾಲ್ಕು ದಿನದ ನಂತರ ತನ್ನ ಸಂಬಂಧಿ ಪೊಲೀಸ್ ಇನ್ಸ್ಪೆಕ್ಟರ್ ಶಿಡ್ಲಘಟ್ಟದ ಶ್ರೀನಿವಾಸ್ ಎದುರು ಮುನಿಸ್ವಾಮಿಗೌಡ ಪ್ರತ್ಯಕ್ಷನಾಗಿದ್ದ. ಶಿಡ್ಲಘಟ್ಟ ಇನ್ಸ್ಪೆಕ್ಟರ್ ಸತ್ತವನು ಎದ್ದು ಬಂದನೆ ಎಂದು ಶಾಕ್ ಆಗಿದ್ರು. ಇನ್ಶೂರೆನ್ಸ್ ಕ್ಲೈಮ್ ಮಾಡಿ ಸಾಲ ತೀರಿಸಿಕೊಳ್ಳಲು ಬೇರೆಯವರನ್ನ ಸಾಯಿಸಿ ತಾನೇ ಸತ್ತು ಹೋಗಿರುವ ರೀತಿ ಸಂಚು ಮಾಡಿದ್ದನ್ನ ಆರೋಪಿ ಅವರಿಗೆ ವಿವರಿಸಿದ್ದಾನೆ. ಕೂಡಲೇ ಗಂಡಸಿ ಪೊಲೀಸರಿಗೆ ಶಿಡ್ಲಘಟ್ಟ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ವಿಷಯ ಮುಟ್ಟಿಸಿದ್ದಾರೆ. ನಂತರ ಗಂಡಸಿ ಪೊಲೀಸರು ಮುನಿಸ್ವಾಮಿಗೌಡನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಸಂಪೂರ್ಣ ಸಂಚು ಬಯಲಾಗಿದೆ. ಪತ್ನಿ ಹಾಗೂ ಮುನಿಸ್ವಾಮಿಗೌಡನನ್ನ ಗಂಡಸಿ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಕೋಟಿ ಕೋಟಿ ಇನ್ಶೂರೆನ್ಸ್ ಹಣಕ್ಕಾಗಿ ಅಮಾಯಕನನ್ನ ಕೊಲ್ಲಿಸಿ ನಾಟಕವಾಡಿದ ದಂಪತಿಗಳು ಕಂಬಿ ಎಣಿಸುವಂತಾಗಿದೆ. H C N News Channarayapatna.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಗೌರಿ ಗಣೇಶ ಹಬ್ಬ ಸಮೀಪಿಸುತ್ತಿದ್ದು ಎಲ್ಲ ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳು ಗಮನ ಹರಿಸಿ ಗೌರಿ ಗಣೇಶ ಮೂರ್ತಿ ತಯಾರಕರನ್ನ ಕರೆದು ಸಭೆ ನಡೆಸಿ ಮಣ್ಣಿನ ಮೂರ್ತಿಗಳನ್ನು ಮಾತ್ರ ತಯಾರಿಸಲು ಸೂಚಿಸಿ ಪಿಒಪಿ ಮೂರ್ತಿ ತಯಾರಿಸಲು ಹಾಗೂ ಮಾರಾಟಕ್ಕೆ ಅವಕಾಶವಿಲ್ಲ ಎಂಬುದನ್ನು ಮುಂಚಿತವಾಗಿಯೇ ತಿಳಿಸುವುದರ ಜೊತೆಗೆ ಉಲ್ಲಂಘನೆ ಮಾಡಿದವರ ವಿರುದ್ಧ ಕಾನೂನು ರೀತಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿ ಸತ್ಯಭಾಮ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಸ್ಥಳೀಯ ಸಂಸ್ಥೆಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕರು ಪೂಜಿಸಿದ ಮೂರ್ತಿಗಳನ್ನು ಯಾವುದೇ ಜಲಮೂಲಗಳಲ್ಲಿ ವಿಸರ್ಜನೆ ಮಾಡುವಂತಿಲ್ಲ. ಈ ನಿಟ್ಟಿನಲ್ಲಿ ಸಾರ್ವಜನಿಕರಿಂದ ಮೂರ್ತಿಗಳನ್ನು ಸಂಗ್ರಹ ಮಾಡಿ ಕೃತಕ ನೀರಿನ ತೊಟ್ಟಿಗಳಲ್ಲಿ ನಿರ್ಮಿಸಿ ವ್ಯವಸ್ಥಿತವಾಗಿ ವಿಸರ್ಜನೆಗೆ ಕ್ರಮ ವಹಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ನದಿ, ಕೆರೆ, ಬಾವಿಗಳಲ್ಲಿ ಮೂರ್ತಿಗಳನ್ನು ವಿಸರ್ಜನೆ ಮಾಡಲು ಅವಕಾಶವಿಲ್ಲ. ಜಲಮೂಲಗಳಲ್ಲಿ ಮೂರ್ತಿಗಳ ವಿಸರ್ಜನೆ ಮಾಡಿದರೆ ನೀರು ಕಲುಷಿತವಾಗುವುದರಿಂದ ಎಚ್ಚರಿಕೆ ವಹಿಸಬೇಕು. ಈ ನಿಟ್ಟಿನಲ್ಲಿ ಸಾರ್ವಜನಿಕರು ಕೂಡ ಗೌರಿ ಗಣೇಶ ಮಣ್ಣಿನ ಮೂರ್ತಿಗಳನ್ನು ಮಾತ್ರ ಪೂಜಿಸಲು ಗಮನ ಹರಿಸುವುದರ ಜೊತೆಗೆ ವಿಸರ್ಜನೆಗೆ ಸ್ಥಳೀಯ ಸಂಸ್ಥೆಗಳೊಂದಿಗೆ ಸಹಕರಿಸುವಂತೆ ತಿಳಿಸಿದ್ದಾರೆ. H C N News Hassan.
ನಾವುಗಳು ನನ್ನ ಜೆಡಿಎಸ್ ಪಕ್ಷದಲ್ಲಿ ಬಣ ಮಾಡಲು ಹೋಗೋದಿಲ್ಲ. ನಾನು ಜಾತ್ಯತೀತ ತತ್ವದಲ್ಲಿದ್ದು ನಮ್ಮ ವಿರುದ್ಧ ಅವರು ಕಾನೂನು ಹೋರಾಟ ಮಾಡಿದರೆ ನಾವು ಮಾಡ್ತೇವೆ ಎಂದು ಜೆಡಿಎಸ್ ಮುಖಂಡ ಎನ್ಆರ್ ಸಂತೋಷ್ ವಿರುದ್ಧ ಅರಸೀಕೆರೆ ನಗರಸಭೆ ನೂತನ ಅಧ್ಯಕ್ಷ ಸಮೀವುಲ್ಲಾ ವಾಗ್ದಾಳಿ ನಡೆಸಿದರು.
ಹಾಸನದಲ್ಲಿ ಶನಿವಾರ ಮಾತನಾಡಿ, ನನ್ನ ಬಗ್ಗೆ ಇಲ್ಲಸಲ್ಲದ ಮಾತನಾಡುವ ಅಧಿಕಾರ ಪರಾಜಿತ ಅಭ್ಯರ್ಥಿ ಎನ್ಆರ್ ಸಂತೋಷ್ಗೆ ಕೊಟ್ಟವರು ಯಾರು? ಅವರ ಆರೋಪದಲ್ಲಿ ಹೋಗ್ತೇವೆ. ಸಂಪರ್ಕ ಸಂವಹನದ ಕೊರತೆಯಿಂದ ಜೆಡಿಎಸ್ ನಾಯಕರು ನಮ್ಮ ನಡುವೆ ಅಂತರ ಇದೆ, ವಿಶ್ವಾಸ ಕಡಿಮೆಯಾಗಿದೆ ಎಂದರು. ನಮ್ಮ ನೈತಿಕತೆ ಬಗ್ಗೆ ಮಾತನಾಡುವ ಸಂತೋಷ್ ಬಿಜೆಪಿಯಲ್ಲಿ ಟಿಕೆಟ್ ಸಿಗಲಿಲ್ಲ ಎಂದು ಒಂದೇ ದಿನದಲ್ಲಿ ಜೆಡಿಎಸ್ಗೆ ಬಂದವರು, ಅವರಲ್ಲಿ ಯಾವ ಸಿದ್ಧಾಂತ ಇದೆ ಎಂದು ಪ್ರಶ್ನಿಸಿದರು. ಎನ್ಆರ್ ಸಂತೋಷ್ ಅವರು ವಿಧಾನಸಭೆ ಚುನಾವಣೆಯಲ್ಲಿ ಸೋತ ನಂತರ ಬೆಂಗಳೂರು ಸೇರಿದ್ರು. ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರ ಯಾವುದೇ ಸಮಸ್ಯೆಗೆ ಇದುವರೆಗೂ ಸ್ಪಂದಿಸಲಿಲ್ಲ ಎಂದು ದೂರಿದ್ರು. ನಮ್ಮ ವಿರುದ್ಧ ಅವರು ಕಾನೂನು ಹೋರಾಟ ಮಾಡಿದರೆ ನಾವು ಮಾಡ್ತೇವೆ. ನಾವು ಈಗಲೂ ಜೆಡಿಎಸ್ನಲ್ಲೇ ಇದ್ದೇವೆ. ಜೆಡಿಎಸ್ ಬಿಜೆಪಿ ಮೈತ್ರಿ ಗೊಂದಲದಿಂದಾಗಿ ನಾವು ಪ್ರತ್ಯೇಕ ಗುಂಪು ರಚಿಸಿಕೊಂಡು ಅರಸೀಕೆರೆ ಅಭಿವೃದ್ಧಿಗಾಗಿ ಕೆಲಸ ಮಾಡಲು ಅಣಿಯಾಗಿದ್ದೇವೆ. ಇವರಿಂದ ನಾವು ತತ್ವ ಸಿದ್ಧಾಂತದ ಪಾಠ ಕಲಿಯಬೇಕಾಗಿಲ್ಲ ಎಂದು ಸಂತೋಷ್ಗೆ ತಿರುಗೇಟು ನೀಡಿದರು. ನಾವು ಎಂದಿಗೂ ಜೆಡಿಎಸ್ ಪಕ್ಷದಲ್ಲೇ ಇರ್ತೇವೆ, ಇದರಲ್ಲಿ ಯಾವುದೇ ಅಪನಂಬಿಕೆ ಬೇಡ. ಇನ್ನು ನಗರಸಭೆ ಓರ್ವ ಸದಸ್ಯ ಈಶ್ವರಪ್ಪ ಉತ್ತಮ ವ್ಯಕ್ತಿ, ಅವರ ಜೊತೆ ಮಾತನಾಡಿ ಸರಿಪಡಿಸಲಾಗುವುದು ಎಂದರು. ಅರಸೀಕೆರೆ ನಗರಸಭೆ ನೂತನ ಉಪಾಧ್ಯಕ್ಷ ಮನೋಹರ್ ಮೇಸ್ತ್ರಿ, ಸದಸ್ಯರಾದ ಜಾಕೀರ್ ಹುಸೇನ್, ಗಣೇಶ್, ರಾಜು, ಜೆಡಿಎಸ್ ಮುಖಂಡರಾದ ಹರೀಶ್ ಇತರರು ಉಪಸ್ಥಿತರಿದ್ದರು. H C N News Hassan.
ಮುಂದೆ ನಿನ್ನೆ ದಿನ ನಮ್ಮ ಅರಸೀಕೆರೆ ಒಬ್ಬರು ನಾಯಕರು ಅವರು ಇಲ್ಲಿ ಬಂದು ತಮ್ಮ ಅಲ್ಲಿ ಒಂದು ಮಾಧ್ಯಮದಲ್ಲಿ ಅವರು ಪ್ರೆಸ್ ನೋಟ್ ಕೊಟ್ಟಿದ್ದಾರೆ. ಆ ವಿಚಾರವಾಗಿ ನಾನು ಮೊದಲು ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ಅವರ ಅವರ ನೈತಿಕತೆ ಬಗ್ಗೆ, ಅವರು ನಮ್ಮ ಮೇಲೆ ಪಕ್ಷನಿಷ್ಠೆ ಬಗ್ಗೆ ಅವರು ಚಕಾರ ಎತ್ತಿರೋದ್ರಿಂದ ನಾನು ಅವರ ನೈತಿಕತೆ ಬಗ್ಗೆ ನಾನು ಮಾತಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ನಿನ್ನೆ ದಿನ ಅವ್ರು ಬಂದು ನಮ್ಮ ಮೇಲೆ ಆರೋಪಗಳು ಮಾಡಿದ್ದಾರೆ. ಕೆಲವು ಆರೋಪಗಳು, ಆರೋಪದಲ್ಲಿ ಯಾವುದೇ ಹುಳ್ಳಿಲ್ದಲ ಆರೋಪಗಳು ಮಾಡಿದ್ದಾರೆ. ಅದಕ್ಕೆ ನಾನು ನಾನು ಆಯ್ಕೆ ಆದಮೇಲೆ ನಾನು ನನ್ನ ಜೆ ಡಿ ಎಸ್ ಪಕ್ಷದಿಂದ ನಾನು ಆಯ್ಕೆ ಆಗಿರೋದು. ನಾನು ಜೆ ಡಿ ಎಸ್ ಪಕ್ಷದಲ್ಲೇ ಮುಂದುವರಿತಾ ಇದ್ದೀನಿ. ನಾನು ಯಾವುದೇ ಬೇರೆ ಪಕ್ಷದ ಜೊತೆ ನಾನು ಇಲ್ಲ. ಇದು ನನಗೆ ಸ್ಪಷ್ಟಪಡೋಕ್ಕೆ ನಾನು ಇಷ್ಟಪಡ್ತೀನಿ. ನಮಗೆ ಅವರು ವಿಶ್ವಾಸಕ್ಕೆ ತಗೊಂಡು ಹೋಗಿಲ್ಲದ ಕಾರಣ ಇವತ್ತು ನಮ್ಮ ಅವ್ರ ಮಧ್ಯ ಕಮ್ಯುನಿಕೇಷನ್ ಗ್ಯಾಪ್ ಆಗಿ ಇವತ್ತು ಈ ಮಟ್ಟಕ್ಕೆ ಬಂದಿದೆ. ಈಗ ಅವ್ರು ಬಂದು ನಮಗೆ ಇಲ್ಲಿ ನೈತಿಕತೆ ಬಗ್ಗೆ, ನಮ್ಮ ಒಂದು ಪಕ್ಷನಿಷ್ಠೆ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ನೈತಿಕತೆ ಇದೆಯಾ ಅನ್ನೋ ಒಂದು ನಾನು ಪ್ರಶ್ನೆ ಹಾಕ್ತಾಯಿದ್ದೀನಿ. ಮೊದಲು ಇದೇ ನಮ್ಮ ಕುಮಾರಣ್ಣವರ ಸರ್ಕಾರ ಕೆಡುವಕ್ಕೆ ಕಾರಣ ಯಾರು?
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕಾಡಾನೆ ದಾಳಿಯಿಂದ ಕಾಫಿ ಬೆಳೆಗಾರರಿಗೆ ತೀವ್ರ ನಷ್ಟ ಹಿನ್ನೆಲೆ ಅರೆಹಳ್ಳಿ ಹೋಬಳಿಯ ಬೀಳಗವಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿದ ಡಿಎಫ್ಒ, ಕಾಡಾನೆಯಿಂದ ಉಂಟಾಗಿರುವ ಆರ್ಥಿಕ ನಷ್ಟಕ್ಕೆ ಕಾಫಿ ಬೆಳೆಗಾರರೊಂದಿಗೆ ಚರ್ಚೆ. ಹಾಸನದಲ್ಲಿ ಮೂರು ದಿನಗಳ ಕಾನೂನು ಕಾರ್ಯಾಗಾರಕ್ಕೆ ಚಾಲನೆ. ವಕೀಲರು ನ್ಯಾಯಾಧೀಶರು ಒಂದು ವಾಹನದ ಎರಡು ಚಕ್ರ ಇದ್ದಂತೆ, ನ್ಯಾಯಾಧೀಶ ಎಚ್ ಟಿ ನಾಗೇಂದ್ರ ಪ್ರಸಾದ್ ಅಭಿಪ್ರಾಯ. ಚನ್ನರಾಯಪಟ್ಟಣ ಸಂತೆಯಲ್ಲಿ ರೈತರ ಹೆಸರಿನಲ್ಲಿ ಕಳಪೆ ಬೆಣ್ಣೆ ತಯಾರಿಸಿ ಮಾರಾಟ, ಸಾರ್ವಜನಿಕರಿಂದ ಆರೋಪ. ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟದ ಅಧಿಕಾರಿಗಳಿಂದ ವ್ಯಾಪಾರಸ್ಥರ ಬೆಣ್ಣೆ ಪರೀಕ್ಷೆ, ಕಳಪೆ ಬೆಣ್ಣೆ ವ್ಯಾಪಾರಿಗಳಿಗೆ ಕ್ರಮದ ಎಚ್ಚರಿಕೆ.
ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.